ನನ್ನ ಹೆಸರು ಶಶಿಕಲಾ ಅಂತ ಹೇಳಿ ಕಮಲಾನಗರ್ ಮಾರ್ಕೆಟ್ ಇಂದ ಬಂದಿದ್ದೀನಿ. ಸೊ ಇದು ನನ್ನ 7ನೇ ವಾರ. ಸೊ ರಾಯರು ನೋಡೋದಕ್ಕೇನೆ ಒಂದು ಭಾಗ್ಯ. ಸೊ ಅವ್ರನ್ನ ನೋಡೋದಕ್ಕೆ ಬರ್ತೀವಿ ಅಂದ್ರೇನೆ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ ಇಲ್ಲಿ. ಸೊ ನನ್ಗೆ ಇಲ್ಲಿ ಬಂದಾಗಿಂದ ತುಂಬಾ ಒಳ್ಳೇದಾಗಿದೆ. ನಾನು ರಾಯರನ್ನ ತುಂಬಾ ವರ್ಷದಿಂದ ಪೂಜಿಸ್ತೀನಿ. ಪ್ರತಿ ಗುರುವಾರನೂ ನನಗೆ ಬರೋದಕ್ಕಾಗಿಲ್ಲ ಅಂದ್ರೆ ಪ್ರತಿ ಮಂಗಳವಾರ ಬಂದು ನಾನು ಇಲ್ಲಿ ಪೂಜಿಸ್ಕೊಂಡು ಹೋಗ್ತೀನಿ. ಪ್ರತಿ ವಾರನೂ ನನಗೆ ಒಳ್ಳೆ ಪಾಸಿಟಿವ್ ವೈಬ್ಸ್ ಬಂದಿದೆ. ಸೊ ಇಲ್ಲಿ ಬರ್ಬೇಕು ಅಂತಂದ್ರೇನೆ ಏನೋ ಒಂಥರ ಖುಷಿ. ಎಷ್ಟು ನೋವುಗಳಿದ್ರು ಪರವಾಗಿಲ್ಲ, ಇಲ್ಲಿ ಬಂದಿದ ತಕ್ಷಣ ಒಂದು ಸೆಕೆಂಡ್ ನೋವು ಅನ್ನೋದೇ ಹೋಗುತ್ತೆ. ಯಾವತ್ತು ರಾಯರನ್ನ ನಂಬಬೇಕು, ನಂಬಿದವ್ರಿಗೆ ರಾಯರು ಯಾವಾಗ್ಲೂ ಇದ್ದಾರೆ. ಸೊ ಆಕ್ಚುಲಿ ನಾನು ಮದ್ವೆದು ಸ್ವಲ್ಪ ವಿಳಂಬ ಆಗ್ತಾ ಇತ್ತು. ಸೊ ಹಾಗಾಗಿ ನಾನು ರಾಯರ ಹತ್ರ ಬಂದು ಒಂದು ದಿನ ಸಂಕಲ್ಪ ಮಾಡ್ಕೊಂಡಿದ್ದೆ. ಸೊ ನಂಗೆ ಮೂರನೇ ವಾರದಲ್ಲೇ ಕೂಡ ಸಹ ರಿಸಲ್ಟ್ ಗೊತ್ತಾಗಿದೆ. ಸೊ ಇವತ್ತು 7ನೇ ವಾರ ಬರ್ತಾ ಇರೋದು. ಸೊ ಪ್ರತಿ ಒಂದೊಂದು ವಾರನೂ ನಂಗೆ ಪಾಸಿಟಿವ್ ವೈಬ್ಸ್ ಬಂದಿದೆ, ಒಳ್ಳೆ ಗುಡ್ ರಿಸಲ್ಟ್ ಸಿಕ್ಕಿದೆ. ರಾಯರು ಅಂದ್ರೇನೆ ಅವ್ರ ಬಗ್ಗೆ ಹೇಳೋದಕ್ ಮಾತೇ ಇಲ್ಲ, ನಂಬಿಕೆನೇ ರಾಯರು ಅಷ್ಟೇನೆ. ಸೊ ಇಲ್ಲಿ ಕಾಯಿ ಸಂಕಲ್ಪ ಮಾಡ್ಕೋಬೇಕು ಅಂತಂದ್ರೆ ಮೊದಲನೇ ವಾರ ಬಂದು ಸಂಕಲ್ಪ ಮಾಡ್ಕೊಬೇಕು ರಾಯರಿಗೆ. ಸೊ ಆ ವಾರ ಲೆಕ್ಕ ಇರೋದಿಲ್ಲ. ನೆಕ್ಸ್ಟ್ ವಾರ ನೀವು ಯಾವ ವಾರ ಬಿಡು ಸಂಕಲ್ಪ ಮಾಡ್ಕೋಬೇಕಾದನ್ನೇ ತಿನ್ಬೇಡಿ ಅಂತ ಅವ್ರು ಮೊದಲು ವಾರದಲ್ಲಿ ಒಂದು ವಾರ ನೀವು ಬರ್ತಿರೋ ಅದೇ ವಾರದಲ್ಲೇ ನೀವು ಬನ್ನಿ ರಾಯರಿಗೆ ವಾರದಲ್ಲಿ ಹೇಳಿರ್ತಾರೆ. ಆ ದಿನ ಮಾತ್ರ ನಾವು ತಿನ್ಬಾರ್ದು ಅಷ್ಟೇ, 21 ವಾರ ಆಗೋವರೆಗೂನು. ಸೊ ನಾವು ಏನು ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋ ಹಾಗಿಲ್ಲ. ರಾಯರಿಗೆ ಬರ್ಬೇಕಾದ್ರೆ ಅವ್ರನ್ನ ಇವ್ರನ್ನ ಕೇಳಿ ಬರ್ಬೇಡಿ. ನಿಮ್ಗೆ ಏನಾದ್ರೂ ಪ್ರಾಬ್ಲಮ್ ಇತ್ತು ಅಂತಂದಾಗ ರಾಯರನ್ನೇ ಬಂದು ಕೇಳಿ, ನಿಮ್ಗಾಗಿದ್ಯಾ ಅವ್ರಿಗಾಗಿದ್ಯಾ ಅಂತ ಯಾವತ್ತೂ ಕೇಳಕ್ ಹೋಗ್ಬೇಡಿ. ಸೊ ನಿಮ್ ಮನ್ಸಲ್ಲಿ ಏನಂತ ಅನ್ಕೊಂತಿರೋ ರಾಯರ ಹತ್ರನೇ ಬಂದು ಕೇಳಿ, ನಿಮ್ ಇಷ್ಟಾರ್ಥಿಗಳನ್ನ ಈಡೇರಿಸ್ತಾರೆ.